ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಮಹತ್ವದ ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಮೇಷರಾಶಿಯವರೇ, ಈ ಸಂದೇಶವನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ನಿಮ್ಮ ಜೀವನಕ್ಕೆ ಸಂಬಂಧಿಸಿದಂತೆ ಬ್ರಹ್ಮಾಂಡದಲ್ಲಿ ಅಪರೂಪದ ಹಾಗೂ ಶಕ್ತಿಶಾಲಿ ನಿರ್ಣಯ ಈಗಾಗಲೇ ಜಾರಿಯಾಗಿದೆ. 33 ಕೋಟಿ ದೇವಾನುದೇವತೆಗಳ ಅನುಗ್ರಹ ಮತ್ತು ಆಶೀರ್ವಾದಗಳು ಮೇಷರಾಶಿಯವರ ಮೇಲೆ ವಿಶೇಷವಾಗಿ ಹರಿಯುತ್ತಾ ಇದೆ. ಹೊಸ ಸಮಯ ಚಕ್ರ ಆರಂಭ ಆಗಿದ್ದು, ಮುಂದೆ ಬರುವ ದಿನಗಳು ನಿಮ್ಮ ಜೀವನದ ದಿಕ್ಕನ್ನೇ ಸಂಪೂರ್ಣವಾಗಿ ಬದಲಾಯಿಸುವ ಶಕ್ತಿ ಹೊಂದಿವೆ. ನೀವು ಊಹಿಸದ ರೀತಿಯಲ್ಲಿ ಪರಿಸ್ಥಿತಿಗಳು ನಿಮ್ಮ ಪರವಾಗಿ ತಿರುಗ್ತಾ ಇದ್ದು, ಬಹುಕಾಲದಿಂದ ಕಾಯ್ತಿದ್ದ ಯಶಸ್ಸು, ಗೌರವ ಮತ್ತು ಸುಖ ಸಮೃದ್ಧಿಯ ಬಾಗಿಲು ಈಗ ತೆರೆದುಕೊಳ್ಳುತ್ತಾ ಇದೆ. ಕಳೆದ ಕೆಲವು ವರ್ಷಗಳು ನಿಮಗೆ ಸುಲಭ ಇರಲಿಲ್ಲ. ಅನೇಕ ಬಾರಿ ಪ್ರಯತ್ನ ಮಾಡಿದರೂ ಕೂಡ ಫಲ ಕಾಣದೆ ನಿರಾಸೆಯನ್ನು ನೀವು ಅನುಭವಿಸಿದ್ದೀರಿ. ನಿಮ್ಮ ಶ್ರಮವನ್ನು ಸರಿಯಾಗಿ ಗುರುತಿಸದ ಸಂದರ್ಭಗಳು, ನಿಮ್ಮ ನೇರತೆಯನ್ನು ದುರ್ಬಲತೆ ಅಂತ ಭಾವಿಸಿದವರು ಮತ್ತು ನಿಮ್ಮ ನಂಬಿಕೆಯನ್ನು ದುರುಪಯೋಗ ಮಾಡಿಕೊಂಡವರು ನಿಮ್ಮ ಜೀವನದಲ್ಲಿ ಇದ್ದರು. ಆದರೆ ಈಗ ಆ ಎಲ್ಲ ಅನುಭವಗಳು ನಿಮ್ಮೊಳಗಿನ ಅಗ್ನಿಯನ್ನು ಇನ್ನಷ್ಟು ಬಲಪಡಿಸಲು ಬಂದಿದ್ವು. ಮೇಷರಾಶಿಯವರೇ, ಈಗ ಅದೇ ಅಗ್ನಿ ನಿಮ್ಮನ್ನು ಮುಂದಕ್ಕೆ ಕೊಂಡೊಯ್ತಾ ಇದೆ. ಈ ಕಾಲದಲ್ಲಿ ಗ್ರಹಗಳ ಚಲನೆ ನಿಮ್ಮ ಪರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ವಿಶೇಷವಾಗಿ ಮಂಗಳ ಗ್ರಹದ ಶಕ್ತಿ ನಿಮ್ಮ ಆತ್ಮವಿಶ್ವಾಸ, ಧೈರ್ಯ ಮತ್ತು ನಿರ್ಧಾರ ಶಕ್ತಿಯನ್ನು ಹೆಚ್ಚಿಸ್ತಾ ಇದೆ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ದೃಢತೆ ಕಾಣಿಸಿಕೊಳ್ತಲೇ ಇದ್ದು, ಜನರು ನಿಮ್ಮ ನಾಯಕತ್ವ ಗುಣವನ್ನು ಗುರುತಿಸೋದಕ್ಕೆ ಆರಂಭ ಮಾಡಿದ್ದಾರೆ. ನೀವು ಕೈ ಹಾಕಿದ ಕೆಲಸಗಳಲ್ಲಿ ವಿಳಂಬಗಳು ಇದ್ರೂ ಕೂಡ ಅವು ಶಾಶ್ವತವಾಗಿರೋದಿಲ್ಲ. ಶೀಘ್ರದಲ್ಲೇ ಅದು ಕೆಲಸಗಳು ವೇಗವಾಗಿ ಮುನ್ನಡೆಯುತ್ತೆ. ಮೇಷರಾಶಿಯವರ ಜೀವನದಲ್ಲಿ ಹೊಸ ಅವಕಾಶಗಳು ತಾವಾಗಿಯೇ ನಿಮ್ಮ ಕಡೆಗೆ ಬರ್ತಾ ಇವೆ. ಉದ್ಯೋಗ, ವ್ಯಾಪಾರ ಅಥವಾ ಸ್ವಂತ ಪ್ರಯತ್ನ ಯಾವುದಾದರೆ ಆಗಿರಲಿ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕ ಫಲ ಒಂದು ದೊರಕುವ ಸಮಯ ಸಮೀಪ ಬರ್ತಾ ಇದೆ. ಕೆಲವರು ನಿಮ್ಮ ಯಶಸ್ಸನ್ನು ಸಹಿಸಲು ಸಾಧ್ಯವಾಗದೆ ಒಳಗೊಳಗೆ ಅಸೂಯೆ ಪಡಬಹುದು. ಆದರೆ ಅವರ ಮಾತುಗಳು ನಿಮ್ಮ ದಾರಿಯನ್ನು ತಡೆಯಲಾರವು. ಶನಿಯ ಪರೀಕ್ಷೆಗಳು ನಿಮ್ಮನ್ನು ಕುಗ್ಗಿಸಲು ಅಲ್ಲ, ನಿಮ್ಮೊಳಗಿನ ಶಕ್ತಿಯನ್ನು ಹೊರತರಲು ಎಂಬುದನ್ನು ನೀವು ಮರೆಯೋದಕ್ಕೆ ಹೋಗಬೇಡಿ. ಈ ಸಮಯದಲ್ಲಿ ನಿಮ್ಮ ಸುತ್ತಲೂ ಸ್ನೇಹದ ಮುಖವಾಡ ಎಷ್ಟೋ ಜನ ಧರಿಸಿದ ವ್ಯಕ್ತಿಗಳು, ಅವ್ರ ಬಗ್ಗೆ ನೀವು ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಎಲ್ಲರೂ ನಿಮ್ಮ ಹಿತಚಿಂತಕರು ಆಗಿರೋದಿಲ್ಲ. ಈ ಸತ್ಯವನ್ನು ನೀವು ಅರಿತುಕೊಳ್ಳೋದು ತುಂಬ ಅಗತ್ಯ. ನಂಬಿಕೆಯನ್ನು ಹಂಚುವಲ್ಲಿ ವಿವೇಕವನ್ನು ಪಾಲಿಸಿದರೆ ನೀವು ದೊಡ್ಡ ನಷ್ಟಗಳಿಂದ ತಪ್ಪಿಸಿಕೊಳ್ಳಬಹುದು. ಮೇಷರಾಶಿಯವರೇ, ನಿಮ್ಮ ಮನಸ್ಸು ಬಹಳ ಶಕ್ತಿಶಾಲಿ. ನೀವು ನಿಶ್ಚಯ ಮಾಡಿದರೆ ಅದನ್ನು ಸಾಧಿಸುವ ಸಾಮರ್ಥ್ಯ ನಿಮಗೆ ಇದೆ. ಆದ್ದರಿಂದ ಸಂಶಯ, ಭಯ ಮತ್ತು ಹಿಂದಿನ ಸೋಲುಗಳ ನೆನಪುಗಳನ್ನು ಬದಿಗಿಟ್ಟು ಮುಂದಕ್ಕೆ ಹೆಜ್ಜೆ ಇಡಿ. ಕಳೆದ ದಿನಗಳಲ್ಲಿ ನಿಮ್ಮ ಮೇಲೆ ಇದ್ದ ನಕಾರಾತ್ಮಕ ಶಕ್ತಿಗಳು ಮತ್ತು ಕೆಟ್ಟ ದೃಷ್ಟಿಯ ಪ್ರಭಾವ ಈಗ ನಿಧಾನವಾಗಿ ದೂರವಾಗ್ತಾ ಇದೆ.
ದೈವಿಕ ಶಕ್ತಿಗಳು ನಿಮ್ಮ ರಕ್ಷಣೆಗೆ ನಿಂತಿವೆ. ಈ ಸಮಯದಲ್ಲಿ ಸರಳವಾದ ಆದರೆ ಪರಿಣಾಮಕಾರಿ ಉಪಾಯಗಳನ್ನು ನಂಬಿಕೆಯಿಂದ ಅನುಸರಿಸಿದರೆ ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಸಂಭವಿಸಬಹುದು. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ವೇಳೆಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಮನಸ್ಸಿನಲ್ಲಿ ನಿಮ್ಮ ಗುರಿಯನ್ನು ನೆನಪಿಸಿಕೊಳ್ಳಿ. ಇದು ನಿಮ್ಮ ಆತ್ಮಬಲ ಮತ್ತು ಆರೋಗ್ಯವನ್ನು ಹೆಚ್ಚಿಸುತ್ತೆ ಅಂತ ನಂಬಲಾಗುತ್ತೆ. ಮನೆ ಅಥವಾ ಕೆಲಸದ ಸ್ಥಳದಲ್ಲಿ ಕೆಂಪು ಬಣ್ಣದ ವಸ್ತುಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಬಳಸಿ. ಇದು ಮಂಗಳ ಗ್ರಹದ ಶಕ್ತಿಯನ್ನು ಸಮತೋಲನದಲ್ಲಿ ಇರಿಸುತ್ತೆ. ಹನುಮಂತನ ನಾಮಸ್ಮರಣೆ ಅಥವಾ ಸ್ತೋತ್ರ ಪಠಣ ಮಾಡೋದ್ರಿಂದ ಭಯ, ಅಡೆತಡೆಗಳು ಮತ್ತು ಮನಸ್ಸಿನ ಅಶಾಂತಿ ಕಡಿಮೆ ಆಗುತ್ತೆ. ಮೇಷರಾಶಿಯವರೇ, ಈ ಸಮಯದಲ್ಲಿ ಹಣಕಾಸಿನ ವಿಷಯದಲ್ಲಿ ನಿಧಾನವಾಗಿ ಆದರೆ ಸ್ಥಿರವಾದ ಸುಧಾರಣೆ ನಿಮಗೆ ಕಂಡುಬರುತ್ತೆ. ತುರ್ತು ನಿರ್ಧಾರಗಳು ಮತ್ತು ಅಪಾಯಕಾರಿ ಹೂಡಿಕೆಗಳಿಂದ ದೂರ ಇದ್ಬಿಡಿ. ಧೈರ್ಯ ನಿಮ್ಮ ಶಕ್ತಿ, ಆದರೆ ಅತಿಯಾದ ಆತುರ ನಿಮ್ಮ ದುರ್ಬಲತೆ ಕೂಡ ಆಗಬಹುದು. ಕುಟುಂಬ ಸಂಬಂಧಗಳಲ್ಲಿ ನಿಮ್ಮ ನೇರ ಮಾತುಗಳು ಕೆಲವೊಮ್ಮೆ ತಪ್ಪಾಗಿ ಅರ್ಥವಾಗುವ ಸಾಧ್ಯತೆ ಕೂಡ ಇದೆ. ಆದ್ದರಿಂದ ಮಾತಿನ ಮೃದುತೆಯನ್ನು ಕಾಪಾಡಿಕೊಳ್ಳುವುದು ಒಳ್ಳೆಯದು. ಆರೋಗ್ಯದ ಕಡೆ ಗಮನ ಹರಿಸಿ, ವಿಶೇಷವಾಗಿ ತಲೆ, ರಕ್ತದೊತ್ತಡ ಮತ್ತು ಉರಿಯ ಸಮಸ್ಯೆಗಳ ಬಗ್ಗೆ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಸಮರ್ಪಕ ವಿಶ್ರಾಂತಿ ಮತ್ತು ನಿಯಮಿತ ಜೀವನ ಶೈಲಿ ನಿಮ್ಮ ಶಕ್ತಿಯನ್ನು ದೀರ್ಘಕಾಲ ಉಳಿಸುತ್ತೆ. ಮೇಷರಾಶಿಯವರೇ, ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭ ಆಗ್ತಾ ಇದೆ. ನೀವು ಬಹುಕಾಲದಿಂದ ಕಾಯ್ತಿದ್ದ ಅವಕಾಶಗಳು ಈಗ ಒಂದೊಂದಾಗಿ ನಿಮ್ಮ ಮುಂದೆ ತೆರೆದುಕೊಳ್ತಾ ಇದೆ. ಭಾಗ್ಯ ನಿಮ್ಮ ಪರವಾಗಿ ಆಗ್ತಾ ಇದೆ. ಆದರೆ ಅದನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳೋದಕ್ಕೆ ಶ್ರಮ ಮತ್ತು ವಿವೇಕ ಎರಡೂ ಅಗತ್ಯ. ಫ್ರೆಂಡ್ಸ್, ಈ ಸಂದೇಶ ನಿಮಗೆ ಪ್ರೇರಣೆ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ ಮತ್ತು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.